ಈ ವಯಸ್ಸಾಗ ಆರಾಮಾಗಿದ್ದಾನ ಅಂತಂದರೆ ಏನಪ್ಪ, ಇರೋಕ್ಕೆ ಆಗ್ತಾ ಇಲ್ಲಲ್ಲಪ್ಪ ನಂಗೆ. ಹಾಂ, ಯಾರು ಮನೆ ಜವಾಬ್ದಾರಿ ತಗೊಳಲ್ಲ ಅಂತಾರೆ. ಒಳ್ಳೆ ಕೆಲಸ ಆಗೋಯ್ತಲ್ಲ. ನನ್ನ ಮೊಮ್ಮಕ್ಳು ಗೌರ್ಮೆಂಟ್ ಕೆಲಸ ಕೊಡಿಸಿ ತಪ್ಪು ಮಾಡಿದ್ನಾ?
ಸ್ವಾಮಿ ಸ್ವಾಮಿ ಪರಮಾತ್ಮ,
ಓ, ಏನು ಅಂಬುಜಿ?
ಎಲ್ಲರಿಗೂ ಸಂಸಾರ ಜವಾಬ್ದಾರಿ ತಕೋ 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 ಅಂತೀಯ, ನನಗೂ ಕೊಡು, ನಾನು ನೋಡ್ಕೊಂತೀನಿ ಸಂಸಾರ ಜವಾಬ್ದಾರಿ. ಹಾಂ
ಅಯ್ಯೋ ಮಾರಾಯನ್ಗೆ ತಕೊ ಅಂಬುಜಿ, ಬೀಗ ನಿನ್ನ ಕೈಲೇ ಕೊಟ್ಬಿಡ್ತೀನಿ.
ಕೊಡು ಕೊಡು ಕೊಡು, ಬೀಗ ನನ್ನ ಕೈಲೇ ಕೊಟ್ಬಿಡು. ಅವ್ರನ್ನೆಲ್ಲ ಬೇಡ್ಕೊಂತೀಯ ಸಂಸಾರ ನೋಡ್ಕ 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 ಅಂತ, ನಾನು ನೋಡ್ಕೊಂತೀನಿ.
ಹ್ಞೂ ನೋಡ್ಕೊ ನೋಡ್ಕೊ. ನಿಂಗೆ ಒಬ್ಬಳಿಗೇನ ಅಲ್ಲಿ ಆತೈತಾ ಇಲ್ಲ ಗೌರಿನ ಗೌರಿನ ಜೊತೆ ಕಳ್ಸ್ಬೇಕಾ?
ನೋಡ್ ಸ್ವಾಮಿ, ಅವಳ ಸುದ್ದಿ ಎತ್ತಬೇಡ. ಇವಾಗ ನಾನು ಖುಷಿಯಾಗಿದ್ದೀನಿ, ದಾರಾಗ ಹೋಗೋ ಸುದ್ದಿ ಎಲ್ಲ ನೀನು ಎತ್ತಬೇಡ, ಆಯ್ತಾ?
ಇವಾಗ ಅಲ್ಲಿ ಫ್ಯಾಕ್ಟ್ರಿ ರೆಡಿ ಮಾಡ್ತಾಯಿದ್ದೀನಿ, ಅಲ್ಲಿಗೆ ಹೋಗ್ಬೇಕು. ಗಾಡಿ ಗಿಡಿ ಓಡ್ಸೋಕೆ ಕಲ್ಕೊಳ್ಬೇಕಲ್ಲ ನೀನು. ಗಾಡಿ ಓಡ್ಸೋಕ್ಕೆಲ್ಲ ಬರ್ತದ ನಿಂಗೆ?
ಅಯ್ಯೋ, ಗಾಡಿ ಓಡಿಸೋದೇನಕ್ಕ, ತಲೆ ಮೇಲೆ ಕಂಡು ಹೊರಟ್ಬಿಡ್ತೀನಿ.
ಇದಪ್ಪ ಮಾತು.
ಹ್ಞೂ
ಗಾಡಿ ಓಡ್ಸೋದು ಕಲ್ಕೊಂತೀನಿ ಅಂತಂದರೆ ಮನೆ ಜವಾಬ್ದಾರಿ ಕೊಡ್ತೀನಮ್ಮ. ಗಾಡಿ ಓಡ್ಸೋದು ಕಲ್ಕೊಂತೀಯಾ?
ಅಯ್ಯೋ ಅದಕ್ಕೇನಂತೆ, ಒಂದು ದಿವ್ಸದಾಗ ನೋಡು ಚಿಟ್ಕೆ ಚಿಟ್ಕೆ ಹೊಡ್ದಂಗೆ ಕಲ್ಕೊಂಬಿಡ್ತೀನಿ ನೋಡಿಂಗೆ ಫಟ್ ಅಂತ. ಹ್ಞೂ ಗಾಡಿ ಓಡ್ಸೋದು ಕಲ್ಕೊಂತೀನಿ. ನನ್ನ ಮೊಮ್ಮಗಳು ಅವಳಲ್ಲ ಕಾರುಣ್ಯ, ಅವಳ ಕೈಲಿ ಹೇಳ್ಸ್ಕೊಂತೀನಿ.
ಹಾಗಾದರೆ ಗಾಡಿ ಓಡಿಸೋದು ಕಲ್ಕೊಂಬ, ಆಮೇಲೆ ಮನೆ ಜವಾಬ್ದಾರಿ ಎಲ್ಲ ಕೊಡ್ತೀನಿ, ಸರಿನಾ?
ಇದೇ ಮಾತು.
ಹ್ಞೂ, ಇದೇ ಮಾತು ಇದೇ ಕತೆ, ಆಯಿತಾ?
ಸರಿ ಕಲ್ಕೊಂಬರ್ತೀನಿ ತಾತ.
ಹಾಂ ಬಮ್ಮ,
ಏ ಕಾರುಣ್ಯ, ಇವಾಗ ನಾನು ಗಾಡಿ ಓಡಿಸೋದು ಹೇಳ್ಸ್ಕೊಂಡ್ರೆ ನಿನ್ನ ಕೈಲಿ ನಿಮ್ಮ ತಾತನು ನಂಗೆ ಮನೆ ಜವಾಬ್ದಾರಿ ಕೊಡ್ತಾನಂತೆ. ಗಾಡಿ ಓಡಿಸೋದು ಯಾವಾಗ ಹೇಳ್ಕೊಡ್ತೀನಿ ನಂಕ? ಹಾಂ ಹ್ಞೂನೇ, ಆ ಇಲ್ಲ ಹ್ಞೂ ಇಲ್ಲ, ಹ್ಞೂ ಹೇಳ್ಕೊಡು.
ಹೇಳ್ಕೊಡಮ್ಮ ಗಾಡಿ ಓಡಿಸೋದಂತೆ, ಏನೋ ಮನೆ ಜವಾಬ್ದಾರಿ ತಕೊಂತಾಳಂತೆ.
ಹ್ಞೂ ಸರಿ ಆಯಿತು, ಗಾಡಿ ಅಲ್ಲಿ ನಿಂತೈತೆ, ಅದ್ರಷ್ಟು ಮುಂದಕ್ಕೆ ತಲ್ತಾ ನಡಿ ಬರ್ತೀನಿ. ಹ್ಞೂ ಸರಿ ಮತ್ತೆ ಬಾ. ತಾತ ಏನೋ ಮಾತಾಡ್ಬೇಕಂತ ಬಂದೆ.
ಏನಮ್ಮ ಕೂತ್ಕೋ.
ಏನ್ ತಾತ ಸರೋಜಮ್ಮನು ಸ್ನೇಹ ಆಚೆ ಕೊಟ್ಟವ್ರೆ?
ಎಲ್ಲನ ಕೂತ್ಕೊಂಡ್ಲಿ ಬಿಡಮ್ಮ, ಯಾರ್ದಂತ ನೋಡಲಿ ಯಾರನ್ನಂತ ಬಿಡಲಿ ನಾನು. ಎಲ್ಲ ಎರಡು ದಿವಸ ಸಹ ಅವರಷ್ಟು ಕಷ್ಟ ಸುಖ ಅನುಭವಿಸ್ಲಿ, ಆಮೇಲೆ ನೋಡೋಣ. ನಂಗೆ ಸಾಕಾಗ್ಬಿಟ್ಟದಮ್ಮ. ಏನು ಅವ್ರು ಮಾಡಿದ್ಕೆಲ್ಲ ತಲೆ ತೂಗಿಸ್ಕೊಂಡು ಹೋಗ್ತಾ ಇದ್ರೆ ತಿರ್ಗಿ ಅವರನ್ನ ಹೆಚ್ಕೊಂತಾರೆ. ಅದಕ್ಕೆ ಕೇರ್ ಮಾಡ್ತೀರ ಬಿಟ್ಬಿಟ್ಟಿದ್ದೀನಿ.
ಮತ್ತೆ ಹುಚ್ಚಿ ಹುಚ್ಚು ಬಂದಿರೋ ಥರ ಆಟ ಆಡ್ತಾವಳೆ. ನಾನು ಬಂದಿದ್ದು ನೋಡಿ ಜಾಸ್ತಿ ಮಾಡ್ತಲೋ, ನಾನು ನೋಡು ನೋಡ್ತಿದ್ದಂಗೆ ಬಂದೆ.
ಹ್ಞೂ, ನಾನು ಬಂದಾಗ ಮಾತಾಡ್ತಾ ಇದ್ಲು, ನನಗೆ ಗೊತ್ತು ಬಿಡು. ಹುಚ್ಚಿಡ್ತಿರೋರು ಹೆಂಗಿರ್ತಾರೆ, ಹುಚ್ಚಿನ ಥರ ನಾಟಕ ಆಡೋರು ಹೆಂಗಿರ್ತಾರೆ ಅಂತ ನಾನು ಸುಮ್ಮನೆ ಬಂದೆ. ಏನು ಹೇಳಮ್ಮ?
ತಾತ ಅದೇ ಮೊನ್ನೆ ನಮ್ಮ ಅಪ್ಪನಿಗೆ ಕೈ ಒಂದು ಸ್ವಲ್ಪ ಉಳುಕಿತ್ತು, ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ. ಅವಾಗ ಡಾಕ್ಟ್ರ್ ಕೈಲೇ ಹೇಳ್ಸಿದ್ದೀನಿ, ಒಂದು ಸ್ವಲ್ಪ ದಿವಸ ಬದುಕಿರ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ನಮ್ಮ ಅಪ್ಪನ ಅಳ್ತಾವ್ರೆ, ಇರೋ ದಿನದಿಂದ ಎರಡು ದಿವಸ ನನಗೆ ಗುಡಿಸ್ಲಾಗಿರ್ಬೇಕಾ ಹಂಗೆ ಹಿಂಗೆ ಅಂತ.
ಕೈ ಉಳುಕಿತ್ತು?
ಹ್ಞೂ ತೋಟದಾಗೇನೋ ಬಂತಾ ಇದ್ದಾಗ ಜಾರು ಬಿದ್ದುಬಿಟ್ಟವ್ರೆ. ನಾನು ಇದೇ ಒಂದು ಟೈಮು ಅಂತ ಹೇಳ್ಬಿಟ್ಟು ಡಾಕ್ಟ್ರಿಗೆ ಹೇಳ್ಬಿಟ್ಟು ಹೇಳ್ಸಿದ್ದೀನಿ. ಇವಾಗ ಏನು ಮನೆಗೆ ಕರ್ಕೊಂಬಂದು ಇಕ್ಕೊಳದ, ಎಲ್ಲರೂ ಒಂದು ಸ್ವಲ್ಪ ಭಯ ಪಡಿಸ್ಬೇಕು.
ಎಲ್ಲವೂ ಇವಾಗ ರಘು?
ಮನೆಗೆ ಅವರೇ.
ಹೌದಾ? ಅದೇನೋ ನೀನೇ ಬುದ್ಧಿ ಹೇಳಿ.
ಮಾತಾಡಮ್ಮ. ಇವಾಗ ನನ್ನ ತಲೆ ಹಾಕೋದು ಚೆನ್ನಾಗಿರಲ್ಲ, ಯಾಕಂತಂದರೆ ನಾಳೆ ಬೆಳಗ್ಗೆ ಏನಾನ ತೊಂದರೆ ಆದರೆ ತಿರುಗಿ ನಾನೇ ಬರಬೇಕಾಗ್ತದೆ. ಇವಾಗ ನೀನೇ ಹೇಳಿ ಮನೆಗೆ ಇರ್ಸ್ಕೋ, ಆಮೇಲೆ ನಾನು ಮಾತಾಡ್ತೀನಿ ಆಯಿತಾ? ಸ್ವಲ್ಪ ಅವನ ತಲೆ ತಗಿಲ್ಬೇಕಮ್ಮ, ದುರಂಕರವಾಗಿ ಮೆರಿತಾವನೆ.
ಅದನ್ನು ಮಟ್ಟ ಹಾಕ್ತೀನಿ ತಾತ, ನಾನು ಮಟ್ಟ ಹಾಕ್ತೀನಿ, ಸುಮ್ಮನೆ ಬಿಡ್ತೀನಾ? ಎಲ್ಲದನ್ನು ಮಟ್ಟ ಹಾಕಿನೇ ಇವಾಗ ಮನೆಗೆ ಕರ್ಕೊತಾ ಇರೋದು.
ನಿಮ್ಮ ಅಮ್ಮನೇನಂದ್ಲು?
ನಮ್ಮಮ್ಮನ ಅದೇ ನಿಮ್ಮ ಮೇಲೆ ಡಿಪೆಂಡ್ ಆಗೋಲ್ಲ ನಮ್ಮಮ್ಮನ. ನಮ್ಮಪ್ಪನ ಹೆಂಗೆ ಹೇಳಿದ್ರೆ ನಾನು ಹಂಗೆ ಅಂತ.
ಸರಿ ಅಮ್ಮ ಆಯಿತು, ನಾನು ಇದಕ್ಕೆ ಭಾಗಿಯಾಗಲ್ಲ, ನಾನು ಮುಂದೆ ಮಾತಾಡ್ತೀನಿ. ಈ ಸದ್ಯಕ್ಕೆ ನಿನ್ನ ಮುಖಾಂತರ ಮನೆಗಿರಲಿ, ಮತ್ತೆ ಬಾಲ ಬಿಚ್ಚ ಅನ್ನೋದು ಚೆನ್ನಾಗಿರಲ್ಲ ನೋಡ್ಕೊ. ಆರು ತಿಂಗಳು ಇರ್ತೀನಿ ಅನ್ನೋದು ಚೆನ್ನಾಗಿ ನಂಬಿಸ್ಬೇಕು.
ಅಯ್ಯ, ನನ್ನ ನಂಬಿಸ್ತೀನಿ, ಸುಮ್ಮನೆ ಇರುವ. ನಾನಿಲ್ಲೇ ಮನೆ ಜವಾಬ್ದಾರಿ ತಕೊಂಡ್ಮೇಲೆ ಈ ನಾಟಕ ಎಲ್ಲ ಕಲಿಬೇಕು ನಾವು. ಹ್ಞೂ, ನಾನು ನಂಬಿಸ್ತೀನಿ, ನಾನು ಅಲ್ಲಿಂದ ಸುಮ್ಮನೆ ಇರುವ.
ಏಯ್, ನಾನು ಆವತ್ತು ಹೇಳಿಲ್ಲ ಯಾರನ್ನ ಮಾತಾಡೋವಾಗ ಕದ್ದು ಮುಚ್ಚಿ ಕೇಳಿಸ್ಕೊಂಬೇಡ, ಮುಂದಿನ ಜನ್ಮದಾಗ ಗೋಡೆ ಮ್ಯಾಗಿಂದು ಅಲ್ಲಿ ಆಗುತ್ತೀಯ ಅಂತ ತಿರ್ಗಾ ಬಂದು ಕೇಳಿಸ್ಕೊಂತ ಇದೀಯಾ?
ಅಯ್ಯೋ ಏನಿಲ್ಲಪ್ಪ, ಹೋಗೋಣ ಅಂತ ಹೋದ್ನಾ, ನೀವೇನೋ ಮಾತಾಡ್ತಾ ಇದ್ರಾ, ಅದಕ್ಕೆ ಕಿವುಗಳು ಬೇಡ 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 ಅಂದ್ರೂ ಎಳ್ಕೊಂಡು ಬರ್ತವೆ. ಹ್ಞೂ, ನೀನು ಮಾತಾಡೋದಂದ್ರೆ ಬೋಲಿ ಇಷ್ಟ ನಂಕ.
ನೀನು ಒಟ್ಟಿನಾಗ ಮುಂದಿನ ಜನ್ಮದಾಗ ಅಲ್ಲಿಯಾಗೆ ಹುಟ್ಟೋದು ನೀನು. ಒಬ್ಬರು ಮಾತಾಡೋದನ್ನ ಕದ್ದು ಮುಚ್ಚಿ ಕೇಳಿಸ್ಕೊಂಬಾರ್ದು, ಅದು ತಪ್ಪು.
ಅಯ್ಯೋ ಯಾರೋ ಮಾತಾಡೋದನ್ನ ನಾನು ಕದ್ದು ಮುಚ್ಚಿ ಕೇಳಿಸ್ಕೊಂಡ? ನನ್ನ ಮೊಮ್ಮಗಳು ನನ್ನ ಗಂಡು ಮಾತಾಡೋದನ್ನ ಕದ್ದು ಮುಚ್ಚಿ ಕೇಳಿಸ್ಕೊಂಡಿದ್ದೀನಪ್ಪ. ಯಾರೋ ಪಕ್ಕದ ಮನೆಯವ್ರು ಮಾತಾಡೋದು ಕೇಳಿಸ್ಕೊಂಡಿದ್ರೆ ಅದು ತಪ್ಪು. ನೀನೇ ಚೆನ್ನಾಗಿ ಮಾತಾಡ್ತೀಯ ಬಿಡು. ನೋಡು ಹೋಗಿ ನನ್ನ ಅಳಿನ ಹೆಂಗೆ ಒಪ್ಪಿಸ್ತೀನಿ ಅಂತ ನೋಡು. ಹ್ಞೂ ಹೌದಾ ಅಂಬುಜಿ, ಪಪ್ಪ ಮನೆಗೆ ಅವರೇ ನಡೆಯಲೇ, ನಿಮ್ಮ ಅಪ್ಪನ ಮನೆಗೆ ಇದ್ರೇನಂತೆ ಅಷ್ಟೊತ್ತು ಮಾತಾಡ್ಬಿಟ್ಟು ಆಮೇಲೆ ಗಾಡಿ ಓಡಿಸೋದು ಹೇಳ್ಕೊಡಿಯಾ?
ಏ ಹುಷಾರು, ಯಾರ್ಕನ ಗುದ್ಗಿದ್ಬಿಟ್ಟ ಗಾಡಿ ಆಮೇಲೆ ಇಲ್ದಿದ್ದು ಪಜಿತಿ ತಂದಿಕ್ಕಿದ ನಂಕ. ಈ ವಯಸ್ಸಿನಾಗ ಬೇಕಾ ನಿಂಕ ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ?
ಅಯ್ಯೋ ಸ್ವಾಮಿ, ವಯಸ್ಸಾಗಿರೋದು ಮೈಕ ಮುನ್ಸ್ಕಲ್ಲ, ಮುನ್ಸ್ಕೆ ಏನಾರು ವಯಸ್ಸಾಗದಾ? ಅಯ್ಯ ನಿನ್ ಕತ್ಕೋ ಹಳೆ ಬರ್ಲೆ ಹೋಗ, ನಾನು ನಿಮ್ಮ ತಾತಂಗೆ ಯಾವಾಗಲೂ ಇದ್ದಿದ್ದೆ.
ಏ ಅಂಬುಜಿ, ತಮಾಷೆ ಮಾಡಬೇಡ ನೀನು.
ತಮಾಷೆನೂ ಇಲ್ಲ ಅಮಾವಾಸ್ಯನೂ ಇಲ್ಲ, ನೀನು ಹೋಗಿ ನೀನು. ಸರಿ ತಾತ, ತಾತ ಎಲ್ಲಾದರೂ ಹೋಗ್ಬೇಕಂದ್ರೆ ಹೇಳಿ, ನಾನು ಬರ್ತೀನಿ ಸರಿನಾ?
ಹ್ಞೂ ಸರಮ್ಮ ಆಯಿತು.
ತಾತ
ಓ ನನ್ನ ಮೊಮ್ಮಗಳು ಬಂದ್ಬಿಟ್ಲು ಬಂದ್ಬಿಟ್ಲು ನನ್ನ ಮೊಮ್ಮಗಳು. ಯಾವಾಗ ಬರ್ತಾಳೋ ನನ್ನ ಮೊಮ್ಮಗಳು, ಯಾವಾಗ ಬರ್ತಾಳೋ ಅಂತ ಕಾಯ್ತಾ ಇದ್ದೀನಿ.
ಬಂದೇ ಬಿಟ್ನಲ್ಲ ತಾತ ನಾನು.
ಬಂದ್ಬಿಟ್ಟಮ್ಮ.
ಹ್ಞೂ ತಾತ ಬಂದ್ಬಿಟ್ಟೆ.
ನನ್ನ ಬಂಗಾರಮ್ಮ, ನನ್ನ ಬಂಗಾರ. ಇನ್ನ ಸಾಕಮ್ಮ, ನೀನು ಕೆಲಸ ಮಾಡಿದ್ದು ಮನೆ ಕೆಲಸ ಸಾಕು. ಸಿದ್ನು ಇವಾಗ ಐವತ್ತು ಕುರಿ ಮಾಡೋನಮ್ಮ, ಐವತ್ತು ಕುರಿ ಮಾಡವನವನು. ಹತ್ತು ಕುರಿ ಇದ್ದಿದ್ದು ಇವತ್ತು ಐವತ್ತು ಕುರಿ ಮಾಡವನೆ. ನಮ್ಮ ತಾಂಡಕ್ಕೆಲ್ಲ ಅವನೇ ದೊಡ್ಡ ಶ್ರೀಮಂತನಿವಾಗ.
ಓ ಹೌದೇನು ತಾತ?
ಹ್ಞೂ ಇನ್ನ ಸಾಕು, ನೀನು ಕೆಲಸ ಮಾಡಿದ್ದು. ಹ್ಞೂ ಇನ್ನಿಲ್ಲೇ ಇದ್ದು ಬಿಡಮ್ಮ.
ಇಲ್ಲ ತಾತ, ನಾವು ಪಾಯ ಹಾಕಿ ಬಿಟ್ಬಿಟ್ಟಿದ್ರಲ್ಲ ಈ ಜಾಗನ, ನಾವು ಮನೆ ಕಟ್ಟಬೇಕು ತಾತ. ಇನ್ನೊಂದು ಮೂರ್ನಾಲ್ಕು ತಿಂಗಳು ಕೆಲಸ ಮಾಡ್ತೀನಿ. ಆ ಸಾರ್ಕೇನು ಟ್ರಾನ್ಸ್ಫರ್ ಆಗುತ್ತದಂತೆ, ಆವಾಗ ಇಲ್ಲಿಂದ ಹೊರಟೋತಾರಲ್ಲ, ಹ್ಞೂ ಅವಾಗ ಬಂದ್ಬಿಡ್ತೀನಿ ನಾನು.
ಓ ಪೊಲೀಸ್ ಅಯ್ಯಪ್ಪನಾ?
ಹೊಟ್ಟೋಗ್ಬಿಡ್ತಾನಂತೇನೋ?
ಹ್ಞೂ, ಅವರು ಹೊರಟೋತಾರಂತೆ.
ಪರವಾಗಿಲ್ಲೇನಮ್ಮ, ಏನು ಬೈಯೋದು ಗೇಯೋದು ಏನು ಮಾಡಲ್ಲ?
ಇಲ್ಲ ಇಲ್ಲ, ಏನು ಬೈಯಲ್ಲ. ಅವ್ರು ಏನು ಅಡುಗೆ ಮಾಡಿಕ್ಕಿದ್ರೆ ಹ್ಞೂ ತಿಂತಾರೆ. ಏನಂತಂದರೆ ಅವ್ರಿಗೆ ಈ ಹಸಿ ತರಕಾರಿ ಜಾಸ್ತಿ ಇರಬೇಕು, ತರಕಾರಿ ಹಾಕಬೇಕು. ಈ ಬೇಳೆ ಗಿಳೆ ಎಲ್ಲ ಕಮ್ಮಿ, ತರಕಾರಿ ಜಾಸ್ತಿ ಹಾಕಿ ಗಟ್ಟಿಯಾಗಿ ಸಾರು ಮಾಡಬೇಕು.
ಓ, ತರಕಾರಿ ತಿಂದರೆ ಒಳ್ಳೇದಲ್ಲಮ್ಮ, ಅದಕ್ಕೆ. ಮನೆ ಎಲ್ಲ ಪರವಾಗಿಲ್ಲ, ಚೆನ್ನಾಗದ?
ಹ್ಞೂ, ದೊಡ್ಡ ಮನೆ ಚೆನ್ನಾಗದೆ. ಅವ್ರ ಅಮ್ಮನು ಅವ್ರ ಅಪ್ಪನು ಅವ್ರ ಅಜ್ಜಿ ಎಲ್ಲ ಬಂದರು. ನಾನು ಕೇಳಿದೆ ಹಿಂಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಸರಿ ಹೋಗಮ್ಮ ಅಂತ ಹೇಳಿದ್ರು. ಎಷ್ಟು ಒಳ್ಳೆಯವರಪ್ಪ ಅವರೆಲ್ಲನೂ. ಹ್ಞೂ, ಅವ್ರ ಮನೆ ಹೆಣ್ಮಕ್ಳ ಥರನೇ ನೋಡ್ಕೊತಾರೆ. ಅಷ್ಟು ಶ್ರೀಮಂತರಾದ್ರೂ ಒಂಚೂರು ಕೂಡ ಜಂಬ ಇಲ್ಲ ಅವ್ರದ್ದು.
ದೊಡ್ಡ ಗುಣ, ದೊಡ್ಡ ಗುಣ.
ಇವ್ರು ಬಡವರು, ಇವ್ರು ಕೂಲಿ ಕೆಲಸ ಮಾಡೋರು ಅಂತೆಲ್ಲ ಅನ್ನೋದೇ ಇಲ್ಲಪ್ಪ ಸಾರ್ ಅವರಲ್ಲ. ಅವ್ರ ಅಮ್ಮನು ಅವ್ರ ಅಪ್ಪನೂ ಅಷ್ಟೇ.
ಹ್ಞೂ, ಎಲ್ಲ ನೂರು ವರ್ಷ ಚೆನ್ನಾಗಿರ್ಲಿ ಬಿಡಮ್ಮ ಪಾಪ.
ತಾತ, ನಾನು ನಿಂಗೆ ಏನೇನೋ ತಂದಿದ್ದೀನಿ, ನಡಿ ಮನೆಗೆ ಹೋಗೋಣ.
ಹ್ಞೂ ಬಾಮ್ಮ, ನಂಗಂತೂ ನಿನ್ನ ಸಿದ್ನ ಮದುವೆ ಮಾಡಿಬಿಟ್ರೆ ಅಷ್ಟೇ ಸಾಕು, ಶಿವ ಅಂತ ಕಣ್ಣು ಮುಚ್ಕೊಂಬಿಡ್ತೀನಿ ನಾನು.
ನೀನು ಕಣ್ಣು ಮುಚ್ಕೊಂಬಿಟ್ರೆ? ಹಾಂ, ನಾನಿರೋವರೆಗೂ ನೀನಿರಬೇಕು.
ಓಹೋ, ಹಂಗಾದ್ರೆ ದೇವಲೋಕಕ್ಕೆ ಹೋಗಿ ನಂಗೆ ಅಷ್ಟು ಅಮೃತ ತಂದು ಕೊಟ್ಬಿಡಮ್ಮ, ಕುಡ್ದ್ಬಿಡ್ತೀನಿ ನಾನು. ಹ್ಞೂ, ಅಮೃತ ಕುಡ್ದ್ಬಿಡ್ತೀನಿ, ನಾನು ಸತ್ತೋಗೋದೇ ಇಲ್ಲ, ಯಾವಾಗಲೂ ಬದುಕೇ ಇರ್ತೀನಿ, ಆಯಿತಾ?
ದಾರಿ ಹೆಂಗೆ ಹೋಗ್ಬೇಕು ಅಂತ ತೋರ್ಸು ತಾತ, ಹೊರ್ಟೋಗ್ಬಿಡ್ತೀನಿ ನಾನು. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ತಗೊಂಬರ್ತೀನಿ.
ಅಯ್ಯೋ ಹುಚ್ಚುಡ್ಗಿ, ನರ ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾಯಬೇಕಮ್ಮ, ಒಂದಲ್ಲ ಒಂದು ದಿವಸ ಸಾಯಬೇಕು. ನಡಿ ನಡಿ, ಏನು ಹೇಳ್ತಾಳೆ ನೋಡು, ಹೋಗಿ ಅಮೃತ ತತ್ತಾಳಂತೆ ನಂಕ. ಹುಚ್ಚುಡ್ಗಿ ಹುಚ್ಚುಡ್ಗಿ.
ನಿಜವಾಗ್ಲೂ ತತ್ತೀನಿ ತಾತ, ಹೆಂಗೆ ಹೋಗ್ಬೇಕು ಹೇಳು ತಾತ.
ನನಗೆ ತಿಳಿದಿದ್ರೆ ತಾನೇ ನಿಂಗೆ ಕೇಳಕ್ಕ? ಹಾಂ, ನಡಿ ನಡಿ. ಅಜ್ಜಿ ಅಜ್ಜಿ,
ಯಾರು?
ನಾನಜ್ಜಿ ಮನು.
ಆ ಪಾಪ ಮನು, ಕೂತ್ಕೊಳ್ಳು.
ಇರ್ಲಿ ಇರ್ಲಿ.
ನೀನು ಯಾವತ್ತಾನೆ ನಮ್ಮ ಮನೆಗೆ ಕೂತ್ಕೊಂಡಿದ್ದೀಯ ಹೇಳಪ್ಪ? ಯಾವಾಗ ನೋಡು ಇರ್ಲಿ ಇರ್ಲಿ ಅಜ್ಜಿ, ಇರ್ಲಿ ಇರ್ಲಿ ಅಜ್ಜಿ ಅಂತೀಯ. ಕೂತ್ಕೊಂಡು ಏನು ಅಜ್ಜಿ, ಏನು ಕಷ್ಟ ಸುಖ ಏನು ಏನನ ವಿಚಾರಿಸಿದ್ಯಾ ಯಾವತ್ತನ? ಹಾಂ, ಏನಪ್ಪ ಮನು ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ?
ಅಜ್ಜಿ, ಅರ್ಜೆಂಟಾಗಿ ನಂಗೊಂದು ಐದು ಲಕ್ಷ ದುಡ್ಡು ಬೇಕಜ್ಜಿ.
ಅಯ್ಯಯ್ಯೋ, ಇದೇನು ಅರ್ಜೆಂಟಾಗಿ ಒಂದು ಐದು ಲಕ್ಷ ದುಡ್ಡು? ಏನೋ ನಾನು ಕೋಟಿಗೆ ಕೋಟಿಗೆ ಬ್ಯಾಂಕಾಗಿ ಹಾಕಿಕೊಂಡಂಗೆ ಕೇಳ್ತಾ ಇದೆಯಲ್ಲಪ್ಪ ಮನು. ಆ ಎಲ್ಲಿಂದ ತರಲೋ ನಾನು ಐದು ಲಕ್ಷ ದುಡ್ಡನ್ನ?
ಅಜ್ಜಿ, ತಾತನ ಹತ್ರ ಆದರೂ ಈಸ್ಕೊಡಜ್ಜಿ.
ಇಲ್ಲ ಸ್ವಾಮಿ, ದಯವಿಟ್ಟು ಅಂಥ ಕೆಲಸ ಮಾತ್ರ ಮಾಡೋಕ್ಕೆ ಕೇಳಬೇಡ. ನನಗ ನನಗ ಕಾಸ್ಕ ಆಗಿ ಬರಲ್ಲ. ನಾನು ಯಾವ ವ್ಯವಹಾರನೂ ತಗೊಳಲ್ಲ. ಎಲ್ಲ ವ್ಯವಹಾರ ನಿಮ್ಮ ರುದ್ರಚಿಜಪ್ಪಂದು. ಆ ಅಪ್ಪನ್ನ ಕೇಳ್ಕ. ತಾತನು ಇವಾಗ ಈ ಮನೆಗೆ ತಲೆ ಹಾಕ್ತಾ ಇಲ್ಲ. ರುದ್ರಚಿಜಪ್ಪನ ಕೇಳು, ಇಲ್ಲ ನಿಮ್ಮ ಅಪ್ಪನ ಕೇಳು, ನಿಂಗೆ ದುಡ್ಡು ಸಿಗ್ತದೆ.
ನೀನು ಹೇಳಿದ್ರೆ ತಾತನು ಕೊಡ್ತಾನೆ ಅಜ್ಜಿ, ಈಸ್ಕೊಡಜ್ಜಿ.
ಅಯ್ಯೋಯಪ್ಪ, ನಾನು ಹೇಳಲ್ಲಪ್ಪ. ಮೊನ್ನೆ ನಿನ್ನ ಕೆಲ್ಸಕ್ಕೆ ಹನ್ನೆರಡು ಹದಿಮೂರು ಲಕ್ಷ ಈಸ್ಕೊಟ್ಟಿದ್ದೀನಲ್ಲ, ತಿರ್ಗ ನಾನು ಕೇಳಲ್ಲಪ್ಪ. ಲಕ್ಷಗಳಂತಂದ್ರೆ ಏನು ಸುಮ್ಮನೆ ಅನ್ಕೊಂಡಿದ್ಯಾ? ಇಲ್ಲಪ್ಪ, ಇಲ್ಲ ಇಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಬೇಕಂದ್ರೆ ಇಲ್ಲೇ ಇದ್ಬಿಡು, ಬೇಕಾದ್ರೆ ನಿನ್ನನ್ನು ಸಾಕ್ತೀನಿ ನಾನು, ಆಯಿತಾ? ಏನನ್ನ ಕೆಲಸ ಕೊಡಿಸ್ತೀನಿ, ಸಾಕ್ತೀನಿ ನಾನು. ಅದೇ ದುಡ್ಡು ವಿಷಯಕ್ಕೆ ಮಾತ್ರ ತಲೆ ಹಾಕಲ್ಲಪ್ಪ ಮನು. ಬಾ ಕೂತ್ಕೊ ಬಾ, ಊಟ ಮಾಡಿಯಾ. ಮೂರು ಹೊತ್ತಲ್ಲ ನಾಲ್ಕು ಹೊತ್ತು ನಿಂಗೆ ಎಂಥ ಅಡುಗೆ ಬೇಕು ಅಂತ ಅಡುಗೆ ಮಾಡಾಕ್ತೀನಿ. ಆದರೆ ದುಡ್ಡಿನ ವಿಷಯಕ್ಕೆ ಮಾತ್ರ ನಾನು ಹೇಳಬೇಡಪ್ಪ. ನಿಂಗೆ ಕೈ ಮುಗಿತೀನ ಮನು, ನನ್ನ ಕೈಲಿ ದುಡ್ಡಿನ ವ್ಯವಹಾರ ಮಾಡೋಕ್ಕಾಗಲ್ಲಪ್ಪ. ಸಾಯಂಕಾಲಕ್ಕೆ ಬರ್ತಾನೆ ನಿಮ್ಮ ರುದ್ರ ಚಿಚಪ್ಪನ, ನಿಮ್ಮ ಚಿಚಪ್ಪನ ಹತ್ರ ಮಾತಾಡು. ಮಾತಾಡ್ಬಿಟ್ಟು ಆಮೇಲೆ ಏನೋ ನಿರ್ಧಾರ ತಕಪ್ಪ. ನನ್ನ ಹತ್ರ ದುಡ್ಡಿಲ್ಲಪ್ಪ.
ಹಂಗಾದ್ರೆ ರುದ್ರಚಿಚಪ್ಪನ ಕೊಡ್ತಾನೆ ಅಂತೀಯ?
ಅದು ನಂಗೆ ತಿಳಿದಪ್ಪ ಮನುವ, ಇರೋದನ್ನ ಹೇಳ್ಬೇಕಪ್ಪ, ಇಲ್ದಿದ್ನೆಲ್ಲ ಹೇಳ್ಕೊಡ್ತು ನಂಗೆ ತಿಳಿದು. ನಾನು ದುಡ್ಡಿನ ವ್ಯವಹಾರ ಮಾಡ್ತೀನಾ? ನಿಂಗೆ ಆವತ್ತಿಂದ ತಿಳಿದಿರೋದೆ ತಾನೇ. ನಾವೇನ ವ್ಯವಹಾರಕ್ಕೆ ಹೋಗ್ತೀರಾ? ಇಲ್ಲ ಈ ಮನೆಗೆ ಯಾರನ್ನ ಗಂಡಸರು ಹೆಂಗಸ್ರನ್ನ ವ್ಯವಹಾರಕ್ಕೆ ಬಿಡ್ತಾರಾ? ಹಾಂ, ಹೆಂಗಳ ನಿಮ್ಮಮ್ಮನ?
ಹ್ಞೂ, ಚೆನ್ನಾಗವಳಜ್ಜಿ. ಸರಿ ಅಜ್ಜಿ, ಒಂದು ಸ್ವಲ್ಪ ಚಿಕ್ಕಬಳ್ಳಾಪುರದಾಗ ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ. ಚಿಚ್ಚಪ್ಪನ ಬರೋಷ್ಟ್ರಲ್ಲಿ ಬರ್ತೀನಿ.
ಹ್ಞೂ ಸರಿನಪ್ಪ, ಆಯಿತು. ಅಲ್ಲ, ಈ ಹುಡುಗನಿಗೆ ಏನು ದುಡ್ಡು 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 ಅಂತಾನಲ್ಲ ಈ ಹುಡುಗನು. ಹಾಂ, ಏನು ಮಾಡೋದು ಈ ಹುಡುಗನ? ಅಯ್ಯೋ, ಒಳ್ಳೆ ಹುಡುಗನ ಆದ್ನಲ್ಲ. ಹಾಂ, ದುಡ್ಡು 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 ಅಂತಾನೆ, ಬಾಯಿ ಬಿಟ್ಟರೆ ದುಡ್ಡು ಅಂತಾನೆ. ಅದೇನು ಮಾಡ್ತಾವನೋ ತಗೊಂಡೋಗಿರೋ ದುಡ್ಡೆಲ್ಲ ಹೇಳೋರಿಲ್ಲ. ಹಾಂ, ಏನನ್ನ ಮಾಡಿ ಪತ್ತೆ ಹಚ್ಬೇಕಲ್ಲ ಇವನು ಏನು ಮಾಡ್ತಾವನೆ ದುಡ್ಡನ್ನ ಅಂತ. ಏ ಹೋಗ್, ಎಂಥ ಕೆಲಸ ಆಗೋಯ್ತು ಆತ ಬೇಜಾರು. ಅವಳು ಬೇಡ ಅಂತ ಡೈವರ್ಸ್ ಕೊಟ್ಟರು, ಇವನ್ಗೆ ಹಕ್ಕದೆ ಅಂತ ಕೋರ್ಟಾಗ ಹೇಳಿದ್ರು. ಆಯಮ್ಮನ್ಗೆ ಹಕ್ಕಿಲ್ಲ ಅಂದರು ಮನೆ ಮಗನವನು ಅವನಿಗೆಲ್ಲ ಹಕ್ಕಿರ್ತದೆ ಅಂತ ಹೇಳ್ತಾವ್ರೆ. ಜೋರಾಗಿ ಗದರ್ಸಂಗೂ ಇಲ್ಲ, ಕೇಳಂಗೂ ಇಲ್ಲ. ಓ, ಎಲ್ಲ ಹಣೆ ಬರಗಳು ತಕ. ಅಮ್ಮ ಏನೋ ನೋಡ್ತಾ ಇದ್ರೆ ತಾತ ನಮ್ಮನ್ನ ಮನೆಗೆ ಸೇರ್ಸ್ಕೊಳಲ್ಲ ಅನ್ಸ್ತದಲ್ಲಮ್ಮ, ಏನಮ್ಮ ಮಾಡೋದು? ಉಳ್ಳೆ ಸ್ನೇಹಿ ನಂಗೂ ಹಂಗೆ ಅನ್ಸ್ತದೆ. ಅಯ್ಯೋ, ಕಾರುಣ್ಯ ಬಂದ್ಲು, ಕಾರುಣ್ಯ ಬಂದ್ಲು. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು. ಅಂಬುಜಿ ಬರ್ತಾವಳೆ. ಆರು ಒಂಬತ್ತು ಇಪ್ಪತ್ತು. ಅಂಬುಜಿ, ಇನ್ನ ಇಲ್ಲೇ ಬಿದ್ದಿದ್ರೇನ್ರೆ ಹಳೆ ಪಾತ್ರೆ ಸಾಮಾನು ಅಂತ ಹಳೆ ಮಕ್ಳು ಇಕ್ಕೊಂಡು? ಯಾಕ ನಿನ್ನ ಮಗನ್ಗೆ ಇನ್ನೊಂದು ನಾಲ್ಕು ಮದುವೆ ಮಾಡು, ಹೊಸ ಮಕ್ಳು ಬರ್ತವೆ. ಹ್ಞೂ, ಹೊಸ ಪಾತ್ರೆಗಳು. ಲೇ, ನಾಲ್ಕು ಮಾಡ್ತೀನ, ಹತ್ತು ಮಾಡ್ತೀನ, ಇಪ್ಪತ್ತು ಮಾಡ್ತೀನ, ಆ ಕತೆ ಎಲ್ಲ ನಿನ್ಗೆ ಬೇಡ. ಮನೆಗೆ ಸೇರ್ಸ್ಕೊಳಲ್ಲ ಅಂತ ಹೇಳಿದ್ರಲ್ಲ, ಇನ್ನೇನು ಕಿಲಿ ಬಿದ್ದಿದ್ರಿ ನೀವು? ನೀನು ಹೇಳಿದ್ರೆ ನಾವು ಕೇಳಲ್ಲ, ಮಾವನ್ ಹೇಳ್ಬೇಕು. ನೀವು ಇಲ್ಲಿ ಬಿದ್ದಿದ್ರು ಕ್ಯಾರ್ ಮಾಡ್ದಿರ ಹೋಗೋನೆ ಮಾವನು ಅಂತಂದ್ರೆ ನೀವು ಬೇಡ ಅಂತ. ಹ್ಞೂ, ಇದೇನು ಧರ್ಮಶಾಸ್ತ್ರ ಅಲ್ಲ. ಅಯ್ಯ ನಡಿಯಮ್ಮ, ಇದ್ದಿದ್ದೆ ಯಾವಾಗಲೂ ಇವ್ರದ್ದು. ಅಂಬುಜಿ ಏನು ಅವಳು ಅಂಶನೋ ಅಂಶ ಅವ್ರ ಅಮ್ಮನ ಎತ್ತದ್ರು ಒತ್ತುಟಕ್ಕೆ ಬಂದು ಮನೆ ಬೀಗ ಕೊಟ್ರು ನಂಕ. ಅವನೇನು ಮಲ್ಲೇಶಿ ಗಿಲ್ಲೇಶಿ ಬಂದು ಕಾರ ಕರ್ಕೊಂಡು ಹೋದ್ನೋ ಏನೋ ನಂಗಂತೂ ತಿಳಿದು. ಹಂಗೂ ಬೇಕಂತಂದ್ರೆ ಹೋಗಿ ಎಲ್ಲ ಹೋಗಿ ವಿಚಾರಿಸ್ಕೊಂಬ ಹೋಗು. ಮನೆ ಬೀಗ ಹಾಕಿ ಬೀಗ ಮನೆಗೆ ಇಕ್ಕಿದ್ದೀನಿ, ಹೋಗ್ಲಿ ಬೀಗ ನನ್ನ ಕೊಡು, ನಾವು ಆ ಮನೆಗೆ ಇರ್ತೀವಿ. ಇಲ್ಲ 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 ಇಲ್ಲ, ನಮ್ಮ ಕಾಂಪೌಂಡಾಗೆ ನಿಮ್ಗೆ ಇರೋಕ್ಕೆ ಜಾಗ ಕೊಡಲ್ಲ ನಾನು, ಇರಂಗಿಲ್ಲ ನೀವಿಲ್ಲಿ, ಎಲ್ಲನ ಹೋಗ್ರಿ. ಹ್ಞೂ, ಇಷ್ಟಿನಿಂದ ಸತ್ರ ಕೊಟ್ಟು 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 ಇವತ್ತು ಈ ಮಟ್ಟಕ್ಕಾಗದೆ ನಮ್ಮ ಮನೆ ಪರಿಸ್ಥಿತಿ. ಹ್ಞೂ, ಇನ್ನು ಮುಂದೆ ಹಿಂಗಾಗಕ್ಕೆ ಬಿಡಲ್ಲ, ಎಲ್ಲ ಕರೆಕ್ಟಾಗೇ ನಡಿಬೇಕು. ಬೀಗ ಕೊಡ್ತಾಳೆ ಆ ಮನೆಗೆ ಇರ್ತೀರಿ ಅಂತ ಅನ್ನೋ ಆಸೆ ಇದ್ರೆ ಇವಾಗ ಇಲ್ಲಿಗೆ ಬಿಟ್ಬಿಟ್ರೆ ಯಾಸನ, ನಾನು ಮಾತ್ರ ಬೀಗ ಕೊಡೋಳಲ್ಲ. ಏಯ್ ನಡಿಯಮ್ಮ. ನೋಡ್ದೆ ನಮ್ಮ ಅಂಬುಜಿ, ನೋಡ್ದೇನೆ ಹೆಂಗೆ ಮಾತಾಡ್ತಾಳೆ. ಅಲ್ಲ, ಸಾವಿತ್ರಿನೇ ನಮ್ಮ ಮನೆಯಿಂದ ಈಚೆಗೆ ಹಾಕಿದ್ರೆ ಮಗನ ಮನೆಗೆ ಹೋತಾಳೆ. ಹ್ಞೂ, ಇವಾಗ ನೋಡು ಮೊನ್ನೆ ಜಗಳ ಮಾಡ್ಕೊಂಡ್ಲು, ಇವಾಗ ಹೋಗಿ ಆದಿಶಂಕರ್ ಮನೆಗೆ ಅವಳಂತೆ. ನಾವೆಲ್ಲಿಗೆ ಹೋಗೋದು? ನಡಿ, ನಾವು ಚೈತನ್ಯ ಮನೆಗೆ ಹೋಗೋಣ, ಅಲ್ಲೇ ಎರಡು ದಿವಸ ಇರೋಣ ನಡಿಯಮ್ಮ, ಅದೇನ ಆಗ್ತದ ಆಗ್ಲಿ ಅಷ್ಟೇ ನಡಿ. ಹೆಂಗೋ ಇವಾಗ ಬಸ್ಸುಗಳು ಫ್ರೀ ಅಲ್ಲ, ನಡಿ ಹೋಗೋಣ. ಬರೇ ಕುಡ್ದೆ ಬರೇ ಕುಡ್ದು.
ಒಂದು ಹದಿನೈದು ಇಪ್ಪತ್ತು ದಿವಸ ಬರ್ಕುಡ್ದು ನಿಮ್ಮ ಅಪ್ಪನ ಹುಡ್ಕೊಂಬರ್ಬೇಕು, ನಿಮ್ಮ ತಾತನ ಕಳಿಸ್ಬೇಕು ನಿಮ್ಮ ಅಪ್ಪನ್ನ. ನಡಿಯಮ್ಮ ಹೋಗೋಣ. ಏನು ನಮ್ಗೇನು ಯಾರೂ ಗೊತ್ತಿಲ್ಲ ಅಂತ ಅನ್ಕೊಂಬಿಟ್ಟವ್ರೇನು? ನನ್ನ ಮಗಳವಳೆ ಗತಿ, ನನ್ನ ಮಗಳವಳೆ ನಮ್ಮನ್ನು ನೋಡ್ಕೊಂತಾಳೆ. ಏನು ಇವ್ರ ಹತ್ರ ಅನ್ಸ್ಕೊಂಡು ಇಲ್ಲೇ ಬಿತ್ತಿರೋದ? ನಡಿಯಲೇ ನಡಿಗೆ. ಅಮ್ಮ ಇದೇ ಬಟ್ಟೆಗಳಿಗೆ ಹೋಗೋದಾ? ಆ ಪಂಡಿತ್ನ ಬೀಗ ಹಾಕೊಂಡು ಹೋದ್ನಲ್ಲ, ನಾವು ಕಾಪ್ದಾಗ ಮರ್ತ್ಬಿಟ್ಟು ಈಚೆಗೆ ಬಂದ್ಬಿಟ್ಟೆ. ನೀನು ನಗು ಬೇಗ ಗ್ಯಾಪ್ಸೋದಲ್ಲ, ನಂಗಂತೂ ವಯಸ್ಸಾಗದ, ನಿಂಕೇನು ಜಾಡ್ಯವ? ನಡಿ, ಇನ್ನೇನು ಮಾಡ್ತೀಯಾ? ಹ್ಞೂ ಸರಿ ಬಾ ಹೋಗೋಣ. ಕುಕ್ಕೂಗು ನಿಮ್ಮ ಅಪ್ಪನ ಕೂಗೆ ಇದೇ ಕಂಬುಜಿ ಹೇಳ್ತಾ ಇದೆಯಾ? ಅಯ್ಯ ನೀನ್ ಕೂಗೆಲೆ, ಅಯ್ಯಯ್ಯ ಕೂಗೆ ಬಿರಿನಾ? ಪಪ್ಪ ಪಪ್ಪ.
ಏನಮ್ಮ ಕಾರುಣ್ಯ?
ಅಂಬುಜಜ್ಜಿ ನಿಮ್ಮನ್ನ ನೋಡ್ಬೇಕಂತೆ. ಹಳಿ ದೇವ್ರು, ಏನಪ್ಪ ನಿಂಕಿಂತ ಕೆಲಸ ಆಗೋಯ್ತು, ಇನ್ನೊಂದು ಆರು ತಿಂಗಳು ಅಷ್ಟೇ ಅಂತೆ ಹೋಗ್ಬಿಡ್ತಿ ಅಂತೆಲ್ಲ ಹಳಿ ದೇವ್ರು.
ಅತ್ತೆ, ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಅತ್ತೆ. ಏನೋ ನನ್ನ ಮಗಳ ಮೇಲೆ ಪ್ರೀತಿಯಿಂದ ನಿಮ್ಮ ಹತ್ರ ಹಂಗೆ ವರ್ತನೆ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡತ್ತೆ. ಇನ್ನೊಂದು ಆರು ತಿಂಗಳು ಅಷ್ಟೇ ಅತ್ತೆ, ಹೋಗ್ಬಿಡ್ತೀನಂತೆ ಡಾಕ್ಟ್ರು ಹೇಳ್ಬಿಟ್ರು. ಏನಾಗೋದೋ ಏನೋ, ನಂಗೆ ಏನು ತಿಳಿತಾ ಇಲ್ಲ ಅತ್ತೆ.
ಅಯ್ಯೋ ಹೋಗ್ಬಿಡ್ತೀಯಾ? ಇವಾಗ ಕಾರುಣ್ಯ ಬಂದು ಹೇಳಿದ ತಕ್ಷಣ ನಂಗೆ ಮನ್ಸಿಗೆ ಬಲೆ ಬೇಜಾರಾಗ್ಬಿಡ್ತಪ್ಪ, ಬೇಜಾರಾಗ್ಬಿಡ್ತು. ಏನಪ್ಪ ನಿಮ್ಮ ಜಮೀನಾಗೆ ಉಣ್ಕಂತೀರಾ ಇಲ್ಲ ನಮ್ಮ ಜಮೀನಾಗೆ ಉಣದ ನಿನ್ನ?
ಲೇಲಮ್ಮ ತೊತ್ತೋಲಿ ಕಲ್ಲಿಡಿದೆ. ಅಯ್ಯೋ ನಿನ್ ಬೈಕ ಮೊನ್ನಾಕ ಇವಾಗ ಎಲ್ಲಿ ಊನೋದು ಅಂತ ಹೇಳ್ಬಿಟ್ಟು ನಿನಗೆ ಯೋಚನೆ ಮಾತಾಡಿ ಅಲ್ಲ ಲೇಲಮ್ಮ.
ಸರಸ್ವತಿ, ಅಯ್ಯೋ ಎಂತ ಪರಿಸ್ಥಿತಿ ಬಂದ್ಬಿಟ್ಟೆ ನಿಂಕ, ಇಷ್ಟು ಚಿಕ್ಕ ವಯಸ್ಸಿಗೆ ಹೋಗ್ಬಿಡ್ತಾವನಲ್ಲ ನಿನ್ ಕಣ್ಣು.
ಓಡ ಓತನ್ ಬುರು, ಏನ್ ಮಾಡಕ್ಕಾತದೆ? ಹ್ಮ್ ಅವಳು ಮಾತಾ ಮುಚ್ಚೋದ ಅವನು ಮಾರಿದ್ದೆ. ಹ್ಮ್ ಉಪ್ಪು ತಿಂದ ಮೇಲೆ ನೀರು ಕುರಿಲೇಬೇಕಲ್ಲೇ, ಕುರಿಲಿ ಕಲ್ಲಿಡು ಎಲ್ಲಾರು ಹೇಳ್ತಾಳೆ ಕಡ ಕಡ ಕಡಮ್ಮ ನಿತನ್ ನಿತನ್ನಂತೆ.
ಏನ್ ತನ್ನೆ? ಅಯ್ಯೋ ಕರ್ಮ ರಿಟರ್ನ್ ಅನ್ನೋದಕ್ಕೆ ನಮ್ಮ ಅಮ್ಮನ ಹಂಗೆ ಹೇಳ್ತಾ ಇರೋದು. ಓ ಹಂಗೆ. ಅಳಿಯ ಅಳ್ಬೇಡಪ್ಪ ಅಳ್ಬೇಡ, ನಾನು ಅಳಲ್ಲ. ಯಾಕಂತಂದ್ರೆ ನೀನು ಸತ್ತೋದ್ರೆ ಅವಾಗ ಅಳಕ್ಕ ಕಣ್ಣೀರ್ ಬೇಕಲ್ಲ. ನೀನು ಅಷ್ಟೇ ಸತ್ಪತಿ ಅಳ್ಬೇಡ, ಸತ್ಗಿತ್ತೋದ್ರೆ ಅಳಕ್ಕ ಕಣ್ಣೀರ್ ಬೇಕು. ಎಲ್ಲ ಇವಾಗ ವೇಸ್ಟ್ ಮಾಡ್ಬಿಟ್ರೆ ಹೆಂಗೆ? ಅಲ್ಲ ಪಕ್ಕಳುಗಳು ಏನೋ ಪೈಲೂರು ಆಗ್ಬಿಟ್ಟವಂತೆ.
ಕೊಳ್ಳುಗಳು ಪೈಲೂರಲ್ಲ ಅತ್ತೆ, ಕಿಡ್ನಿಗಳು ಪೈಲೂರು.
ಕಿಡ್ನಿನೋ ಕೊಳ್ಳ ಯಾವುದೋ ಒಂದು ಪೈಲೂರು ಆಗದಲ್ಲ. ಎಂತ ಕೆಲಸ ಆಗೋಯ್ತಪ್ಪ, ಎಂತ ಕೆಲಸ ಆಗೋಯ್ತು.
ಅಲ್ಲರ ಕಲ್ಲಿರ ತೊತ್ತ ಮೇಲೆ ಅಲ್ಲಕ್ಕ ಕಣ್ಣಿರ್ಬೇಕು. ಹ್ಮ್
ನಾನು ಹೇಳ್ತೀನತ್ತೆ, ನಾನು ಸತ್ತೋಗಿರ್ತೀನಲ್ಲ, ಅಳಕ್ಕಾಗಲ್ಲ, ಅದಕ್ಕೆ ಇವಾಗ ಎತ್ತು ಎಲ್ಲ ಕಣ್ಣೀರನ್ನ ವೇಸ್ಟ್ ಮಾಡಿಬಿಡ್ತೀನಿ.
ಅಳು ಅಳು, ಇನ್ನೂ ಜೋರ್ಗಳಪ್ಪ, ಇನ್ನೂ ಜೋರ್ಗಳು, ಅಳು ಅಳು ಅಳು, ಇನ್ನೂ ಜೋರ್ಗ, ಇನ್ನೂ ಜೋರ್ಗ, ಇನ್ನೂ ಜೋರ್ಗ, ಬಂದಿಲ್ಲ ಉಸಿರು.
ನಮ್ಮ ತುತಣಣ್ಣ ಬಾಡೆ ಇಲ್ಲಿ, ತುತಣಣ್ಣ ಬಾ, ನೋಗು ಚತ್ತೋಗ್ತಾಣಂತೆ ಪಾಪ. ತುತಣಣ್ಣ ಬಾ ಇಲ್ಲಿ ನೋಡೋಣ ಇನ್ನೇನು ಚೆತ್ತು.
ನಮ್ಮ ಸತ್ತ ಮೇಲೆ ಏನ್ ನೋಡಂಗೈತೆ ಪಾಪ. ಇಂಥ ಅನ್ಯಾಯ ಸಾವಮ್ಮ, ಅನ್ಯಾಯ ಸಾವು ಹೋಗುದು. ನನ್ನ ಆಸೆ ಅದೇನಪ್ಪ ರಘು, ತಿನ್ನೋದು ಉಣ್ಣೋದು ಇಲ್ಲ ಯಾರನ್ನ ನೋಡ್ಬೇಕು ಅನ್ನೋದು?
ಏನು ಆಸೆ ಇಲ್ಲ ಅತ್ತೆ, ಏನು ಆಸೆ ಇಲ್ಲ.
ಹೋಲ್ಬಿಡು, ಸಾತ್ಕಾಗೋಯ್ತು ಜೀವನ.
ಮುಂದುವರಿಯುವುದು.